ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಈ ನಿನ್ನ ಕನಸು ನನಸಾಗಲಿ. ಕುಸುಮದಂತ ಇರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಲಿ. ಈ ಮನೆ, ಈ ಹಸನಾದ ಈ ಮನೆಯ ಕೀರ್ತಿಯನ್ನು ಬೆಳಗಲಿ ಜಯ.
ಎಂತ ಶಕ್ತಿಯುತ ಆಶೀರ್ವಾದ ಮಾಡಿದಿರಿ ಸ್ವಾಮಿ. ನಿಮ್ಮಂತ ಗಂಡನ್ನು ಪಡೆಯಬೇಕಾದರೆ ಏಳು ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ನೋಡಿ, ನಿಮ್ಮಂತ ಗಂಡ ಸಿಕ್ಕಿದ್ದು ನನ್ನ ಪುಣ್ಯ. ಮಾರ್ಕೆಟಿಂದ ಬೇಸತ್ತು ಬಂದಿದ್ದೀರಿ ಅನ್ಸುತ್ತೆ.
ಜಯ, ಖಟ್ಟಾತ ಖಟ್ಟಾತ ಇಲ್ಲ ಜಯ. ನನ್ನ ತಮ್ಮನ ಬಾಳು ಹಸನಾಗಲಿ, ಇಲ್ಲ ನನ್ನ ತಮ್ಮಂದಿರು ಬಾಳು ಹಸನಾಗಲಿ ಅನ್ನೋದು ಮರೆತು ಅದನ್ನು ಮರ್ತದನ್ನು ನೆನಪಿಸಿಕೊಟ್ಟಿಯಲ್ಲ ಜಯ.
ನೋಡಿ, ನಮ್ಮ ಮನೆತನಕ್ಕೆ ಯಾವ ತೊಂದರೆ ಬಾರ್ದ ಇರಲಿ, ನಮ್ಮ ಮನೆತನಕ್ಕೆ ಯಾವ ಬಿರುಗಾಳಿ ಸೋಕದಿರ್ಲಿ ಅಂತ ಪ್ರತಿನಿತ್ಯ ಆ ದೇವರಿಗೆ ಪೂಜೆ ಮಾಡ್ತಾ ಇದ್ದೀನಿ. ಹೀಗಿರುವಾಗ ಈ ಮನೆತನಕ್ಕೆ ಯಾವ ಕುಂದು ಕೊರತೆ ಬಾರ್ದ ಇರ್ಲಿ ಅಂತ ಪ್ರತಿನಿತ್ಯ ಆ ದೇವರಿಗೆ ಬೇಡಿಕೊಳ್ತಾ ಇದ್ದೀನಿ.
ಜಯ, ಭವ್ಯ ಭಾರತದ ಕನ್ನಡ ಕಸ್ತೂರಿಯ ಈ ಕನ್ನಡ ನೆಲದಲ್ಲಿ ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ. ಈ ಕನ್ನಡ ನಾಡಿನಲ್ಲಿ ನನ್ನ ತಾಯಿ ಎರಡು ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟು ಹುಲಿಯನ್ನು ಕಿತ್ತಾಗ ಚಟ್ಟನ ಸಪ್ಪಳ ಕೇಳಿ ಅವಾಗ ನನ್ನ ತಾಯಿ ಪ್ರಾಣ ಬಿಟ್ಟಳು ಜಯ. ಅದು ಅಲ್ಲದೆ ನನ್ನ ತಂದೆ ರೈಲ್ವೆಯಲ್ಲಿ ಪ್ರಯಾಣಿಸುತ್ತಿರುವಾಗ ಜಯ ಜಯ ಆ ನನ್ನ ತಂದೆ ರೈಲಿನಲ್ಲಿ ಕಳಚಿ ಸತ್ತು ಹೆಣವಾಗಿ ಬಿಟ್ಟನು ಜಯ.
ಸ್ವಾಮಿ, ಮುಂದೆ ಆ ಹೋಳಿ ಮಕ್ಕಳ ಗತಿ ಏನಾಯ್ತು? ಆ ಹೋಳಿ ಮಕ್ಕಳಿಗೆ ಏನಾಯ್ತು ಸ್ವಾಮಿ?
ಜಯ, ನನ್ನ ಆಪ್ತ ಮಿತ್ರ ಅಂದರೆ ಬಸವರಾಜ್ ಸಲಕಿ ಮಠ ಎಂಬವರು ಒಬ್ಬ ಅರಬಾವಿ ಮಠದ ರಂಗಭೂಮಿ ಕಲಾವಿದ. ನಾನು ಶಾಲೆಯಿಂದ ಬರುವಾಗ ಆ ಮಗುವನ್ನು ತಂದು ಕೊಟ್ಟು ನನಗೆ ಎರಡು ವರ್ಷದ ಹಿಂದೆ ಅವನು ಹಸು ನೀಗಿದ ಬಸಣ್ಣ ಸಲಕಿ ಮಠ. ಈಗ ಅದೇ ಮಗು ಈ ಅರಬಾವಿಪುರದ ಕ್ರಾಂತಿ ವೀರ ಜಯ, ಕ್ರಾಂತಿ ವೀರ.
ನನ್ನೊಲವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಮುತ್ತು ನೀನೀಡು ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರ ನನ್ನ ಸನಿಹಕ್ಕೆ.
I love you.